ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣ ಕಾಪು ತಾಲೂಕು ಘಟಕದ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಕಾಪು ಶ್ರೀ ಕಾಳಿಕಾಂಬ ದೇವಸ್ಥಾನದ ಸಭಾಭವನದಲ್ಲಿ ನಡೆಯಿತು. ಕಾಪು ತಾಲೂಕು ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆಯ ಉಡುಪಿ ಜಿಲ್ಲಾಧ್ಯಕ್ಷರಾದ ಪ್ರಭಾಕರ್ ಪೂಜಾರಿಯವರು, ನಾರಾಯಣಗೌಡ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ 31 ಜಿಲ್ಲೆಗಳಲ್ಲಿಯೂ ಇರುವ ಏಕೈಕ ಬಲಿಷ್ಠ ಸಂಘಟನೆ ಎಂಬುದು ಹೆಮ್ಮೆಯ ವಿಚಾರ. ಸಂಘಟನೆಗಳು ಸಾವಿರಾರು ಇವೆ, ಆದರೆ ಸರ್ಕಾರವನ್ನ ಹೋರಾಟದ ಮೂಲಕ ಬಡಿದೆಬ್ಬಿಸುವ ಸಂಘಟನೆ ಯಾವುದಾದರೂ ಇದ್ದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಮಾತ್ರ. ಸಂಘಟನೆ ಎಂದರೆ ಒಂದು ಶಕ್ತಿ ಎಂದರು. ಕನ್ನಡ ನಾಡು, ನೆಲ, ಭಾಷೆಗೆ ಅನ್ಯಾಯ ಆದಾಗ ಅದರ ವಿರುದ್ಧ ನಾವು ಸಂಘಟಿತರಾಗಿ ಹೋರಾಡಬೇಕು. ನಾವು ಒಗ್ಗಟ್ಟಿನಿಂದ ಹೋರಾಡಿದರೆ ಖಂಡಿತ ನ್ಯಾಯ ಸಿಗುತ್ತದೆ. ಯುವಕರು ರಾಜಕೀಯ ಪಕ್ಷದ ಹಿಂದೆ ಹೋಗಿ ತಮ್ಮ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಇದು ಜಾತಿ, ಧರ್ಮ ಭೇದರಹಿತವಾದ ಸಂಘಟನೆ. ಇಲ್ಲಿ ಮೇಲು ಕೀಳು ಎಂಬ ಭಾವನೆ ಇಲ್ಲ. ನಾವೆಲ್ಲರೂ ಕನ್ನಡಿಗರು, ನಮಗೆ ಕನ್ನಡವೇ ದೇವರು ಎಂಬ ಭಾವನೆಯಿಂದ ನಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಬೇಕು ಎಂದರು. ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ ಕರವೇ ಕಾಪು ತಾಲೂಕು ಘಟಕದ ಅಧ್ಯಕ್ಷ ವೀರೇಶ್ ಪಿ ಕುಚಲ ಅವರು, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ನಾಡು, ನುಡಿ, ಜಲ, ಭಾಷೆಯ ರಕ್ಷಣೆಗೆ ಇರುವ ಸಂಘಟನೆ. ಕನ್ನಡ ಭಾಷೆ, ನೆಲ, ಸಾಹಿತ್ಯಕ್ಕೆ ಆಪತ್ತು ಬಂದಂತಹ ಸಂದರ್ಭದಲ್ಲಿ ಮುಂಚೂಣಿಯಲ್ಲಿ ಹೋರಾಡುವ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ. ಕನ್ನಡ ನಾಡು ನುಡಿಗೆ ನಾವು ಸೇವೆ ಸಲ್ಲಿಸಬೇಕು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದರು.
ನಮ್ಮ ಕಾಪು ತಾಲೂಕಿನ ಉದ್ಘಾಟನೆ ಹಾಗೂ ಪದಾಧಿಕಾರಿ ಪದಗ್ರಹಣ ಮತ್ತು ಸೇರ್ಪಡೆ ಕಾರ್ಯಕ್ರಮ, ಸದಸ್ಯ ಸೇರ್ಪಡೆ ಕಾರ್ಯಕ್ರಮ ಇಟ್ಕೊಂಡಿರ್ತಾ ಇದ್ದೇವೆ. ಆದ್ದರಿಂದ ತಾವೆಲ್ಲರೂ ಪ್ರತಿ ತಾಲೂಕು ಘಟಕದ ಸದಸ್ಯರುಗಳು, ಅಧ್ಯಕ್ಷರುಗಳು, ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ ನನ್ನ ಕಾಪು ತಾಲೂಕಿನ ಸದಸ್ಯರುಗಳು ಹಾಗೂ ನನ್ನ ಪದಾಧಿಕಾರಿಗಳು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನನಗೆ ತುಂಬ ಹೃದಯದ ಸಂತೋಷ ಆಗ್ತಾ ಇದೆ. ಅವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆಯೇ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿದರೆ ಯಾಕೆ ಮಾಡಬೇಕು, ನಾವು ಈ ಸಂಘಟನೆ ಯಾಕೆ ಕಟ್ಟಬೇಕು, ಸ್ವಲ್ಪದ ಚಿಕ್ಕದಲ್ಲಿ ಹೇಳಿಬಿಡ್ತೇನೆ ತಮಗೆಲ್ಲರಿಗೂ. ಈ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿದರೆ ಕನ್ನಡ ನಾಡು, ನುಡಿ, ಜಲ, ಭಾಷೆ ಇವು ಮೇಲೆ ಇದರಿಂದ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ. ಯಾವತ್ತಾದರೂ ಈ ಕನ್ನಡ ನಾಡಿಗೆ, ಕನ್ನಡ ನುಡಿಗೆ, ಕನ್ನಡ ನೆಲಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಆಪತ್ತು ಬಂದಾಗ ಮೊದಲನೇದಾಗಿ ಎದ್ದು ನಿಲ್ಲುವುದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ. ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರವರ ಬಣ. ಹೆಮ್ಮೆಯಿಂದ ಹೇಳ್ತೇನೆ ನಾನು. ಯಾಕೆ ಅಂತ ಹೇಳಿದರೆ, ನಾನೊಬ್ಬ ಕನ್ನಡಿಗನಾಗಿ ಅವರ ಬಣದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂದರೆ ನನಗೆ ತುಂಬ ಹೃದಯದ ಸಂತೋಷ ಇದೆ. ಯಾಕೆ ಹೇಳಿದರೆ, ನಾವು ಹುಟ್ಟಿದ್ದು ಯಾವತ್ತು, ಸಾಯುವುದು ಯಾವತ್ತು ನಮ್ಗೆ ಗೊತ್ತಿಲ್ಲ. ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ. ಹುಟ್ಟು ಸಾವಿನ ಮಧ್ಯೆ ನಮ್ಮ ನಾಡು ನುಡಿಗೆ ಆದಷ್ಟು ಒಂದು ಹೆಚ್ಚು ಒಳ್ಳೆ ಕೆಲಸ ಮಾಡೋಣ.
ನಮ್ಮ ನಾಡಿಗೋಸ್ಕರ ಮಾಡೋಣ. ಫಸ್ಟು ನಮ್ಮ ನಾಡು, ಆಮೇಲೆ ದೇಶ. ನಮ್ಮ ನಾಡು ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರ್ತದೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿರುವ ನಾಡಿನ ಜನರಾಗಿರ್ಬೋದು, ನಮ್ಮ ಊರಿನ ಅಕ್ಕಪಕ್ಕದಲ್ಲಿರುವವರು, ಅವರು ಏನಾದರೂ ಸ್ವಲ್ಪ ಕಷ್ಟದಲ್ಲಿರುವಾಗ ಫಸ್ಟಿಗೆ ಸ್ಪಂದಿಸಬೇಕಾದದ್ದು ನಮ್ಮ ಕನ್ನಡ ರಕ್ಷಣಾ ವೇದಿಕೆ. ಯಾಕೆ ಅಂತ ಹೇಳಿದರೆ ಸ್ಪಂದಿಸಿದೆ. ಪ್ರತಿಯೊಂದು ಕಷ್ಟದಲ್ಲೂ ಕೂಡ ನಾವು ಭಾಗಿಯಾಗಿರ್ತೇವೆ. ಪ್ರತಿಯೊಬ್ಬರಿಗೂ, ಪ್ರತಿ ಸದಸ್ಯರಲ್ಲದೆ ಅಕ್ಕಪಕ್ಕದ ಯಾರಿಗಾದರೂ ಕಷ್ಟ ಅಂತ ಬಂದಾಗ ನಮ್ಮ ರಕ್ಷಣಾ ವೇದಿಕೆ ಎದುರು ನಿಂತು ಅದರ ಸಾಲ್ವ್ ಮಾಡ್ತಕ್ಕಂಥದ್ದು ಧೈರ್ಯ ನಮ್ಮ ರಕ್ಷಣಾ ವೇದಿಕೆಗಿದೆ. ಯಾಕೆ ಅಂದರೆ ರೀಸೆಂಟಾಗಿ ಒಂದು 2-3 ದಿವಸದಿಂದ ಒಂದು ಆಯಿತು, ನಮ್ಮ ಸದಸ್ಯರು, ಜಿಲ್ಲಾ ಸದಸ್ಯರು, ರಿಕ್ಷೆ ಡ್ರೈವರು ಅವರಿಗೆ ಸ್ವಲ್ಪ ಹಲ್ಲೆ ಆಯಿತು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಹಲ್ಲೆ.
ಒಂದು ಸರ್ಕಾರವನ್ನ ಒಂದು ಯಾವುದು ಹೋರಾಟ ಮುಖಾಂತರ ಸರ್ಕಾರವನ್ನು ನಿದ್ದೆಗೆಡಿಸುವಂತ, ಸರ್ಕಾರವನ್ನ ಪೇಚಿಗೆ ಸಿಲುಕಿಸುವಂತ ಒಂದು ಸಂಘಟನೆ ಅದು ಇದ್ರೆ ಅದು ಮಾನ್ಯ ಶ್ರೀಯುತ ನಾರಾಯಣಗೌಡರ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಎಷ್ಟೋ ಜನ ಶಾಲ್ ಹಾಕಿದ್ರಿ, ಎಷ್ಟೋ ಜನ ಬಂದಿದ್ರಿ ಇಲ್ಲಿ, ನಿಮ್ಮ ಮನಸ್ಸಿಗೆ ಇರ್ಬೋದು ಏನಿದು ಶಾಲ್ ಹಾಕೊಂಡ್ರೆ ಏನೋ ಮಾಡ್ತಾರೆ ಅಂತ ಹೇಳಿ. ನಾನು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮಾನ್ಯ ಶ್ರೀಯುತ ನಾರಾಯಣಗೌಡರ ಬಣದಲ್ಲಿ ಕೆಲಸ ಮಾಡಲಿಕ್ಕೆ ನಾನು ಇವತ್ತು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಅದೃಷ್ಟಶಾಲಿ, ನನ್ನ ಭಾಗ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಇಂಥ ಒಂದು ಸಂಘಟನೆಯಲ್ಲಿ ನನಗೊಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ನೀವು ಈಗ ಕೇವಲ ಸದಸ್ಯರಾಗಿರ್ತಕ್ಕಂಥದ್ದು ಕೂಡ ನಿಮ್ಮ ಭಾಗ್ಯ ಅಂತೇಳಿ ನೀವು ಯೋಚಿಸಬೇಕಾಗ್ತದೆ. ಸಂಘಟನೆ ಅಂತ ಹೇಳಿದ್ರೆ ಒಂದು ಶಕ್ತಿ, ಒಂದು ಬಲ. ಸಂಘಟನೆ ಅಂತ ಹೇಳಿದ್ರೆ ಸಂಘಟನೆಯಿಂದ ಆಗದೆ ಇರ್ತಕ್ಕಂಥ ಯಾವುದೊಂದು ಕೆಲಸವೂ ಇಲ್ಲ. ನಮ್ಮಲ್ಲಿ ಒಗ್ಗಟ್ಟು ಬೇಕು. ನಿಮ್ಮ ಹಿಂದೆ ನಾನಿದ್ದೇನೆ, ನನ್ನ ಹಿಂದೆ ಇಡೀ ರಾಜ್ಯಾಧ್ಯಕ್ಷರು ಮತ್ತೆ ರಾಜ್ಯದ ನಾಯಕರಿದ್ದಾರೆ. ಯಾವುದೇ ಇಲಾಖೆಯಲ್ಲಿ, ಯಾವುದೇ ಇಲಾಖೆಯಲ್ಲಿ ನಿಮಗೆ ತೊಂದರೆ ಆದ್ರೆ, ಯಾರಿಂದ ತೊಂದರೆ ಆದ್ರೆ ನಿಮ್ಮ ಹಿಂದೆ ನಾನಿದ್ದೇನೆ, ನಾನು ಬರ್ತೇನೆ ನಿಮ್ಮೊಟ್ಟಿಗೆ. ನನ್ನ ಹಿಂದೆ ನೀವೆಲ್ಲ ಇರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿ ಸಂಘಟನೆ ಇದು ಒಂದು ಶಕ್ತಿ, ದೊಡ್ಡ ಬಲ ನಮ್ಗೆ ಇದು. ರಾಜಕೀಯದಿಂದ ಹೋಗಿ ಯುವಕರು ತನ್ನ ಜೀವಮಾನವನ್ನು ಹಾಳು ಮಾಡ್ಕೊಳ್ಬೇಡಿ. ಈಗ ನೀವು ಗೊತ್ತಿರಬಹುದು, ರಾಜಕೀಯದವರಿಗೆ ಸಾಯ್ಬೇಕು, ನೀವು ಸಾಯ್ಬೇಕು. ಇಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ. ನನಗೆ ಪ್ರಭಾಕರ್ ಪೂಜಾರಿ, ನಾನೊಬ್ಬ ಕನ್ನಡಿಗ ಅಂತ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನೊಬ್ಬ ಪೂಜಾರಿ ಅಂತಲ್ಲ, ನಾನೊಬ್ಬ ಮುಸಲ್ಮಾನ ಬಂಧು ಅಂತಲ್ಲ, ನಾನೊಬ್ಬ ಕ್ರಿಶ್ಚಿಯನ್ ಅಂತಲ್ಲ. ಇಲ್ಲಿ ಒಂದು ತಾಯಿ ಮಕ್ಕಳಾಗಿ ನಾವು ನೀವೆಲ್ಲ ಇರ್ಬೇಕು. ಇಲ್ಲಿ ಜಾತಿ ಇಲ್ಲ, ಬಡವಿಲ್ಲ, ಬಲ್ಲಿದ ಇಲ್ಲ, ಇನ್ನೊಂದಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರದ್ದು ಒಂದೇ, ಕನ್ನಡವೇ ಜಾತಿ.